ಹಾಯ್, ಎಲ್ರಿಗೂ ನಮಸ್ತೆ. Welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ವಿಷಯ ಬಂದು ನಮ್ಮೂರು ಸೊಗಡು. ಕಾಲೇಜ್ ಮುಗಿಸ್ಕೊಂಡು ಕಾಲೇಜಿಂದ ಬಸ್ ಹತ್ತಿ ಬಸ್ ಇಳ್ದು ಲಕ್ಷ್ಮೀಪುರ ಗೇಟಿಂದ ನಮ್ಮೂರಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಬರೀ ಇಂಥದೆಯಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ಅಕ್ಕವ್ರಿಗೆಲ್ಲ ಗೋಳು ಉಯ್ಕೊಂಡು ಬರ್ತಾ ಇದ್ದೀವಿ. ಹಂಗೆ ನಮ್ಮ ಅಣ್ಣ ಸಿಕ್ಕಿದ್ರು, ಆ ಅಣ್ಣಂಗೂ ಸ್ವಲ್ಪ ಗೋಳು ಉಯ್ಕೊಂಡು ಮತ್ತೆ ಇವಾಗ ನಡ್ಕೊಂಡು ನಮ್ಮ ಊರಿಗೆ ಹೋಯ್ತಾ ಇದ್ದೀವಿ. ಎಂಟ್ರಿ, ಹಾಂ, ಕೊನೆಗೂ ನೋಡಿ ನಮ್ಮೂರಿಗೆ ಎಂಟ್ರಿ ಕೊಟ್ಟೇ ಬಿಟ್ಟು. ಇದೇ ನೋಡಿ ನಮ್ಮೂರು. ಇಲ್ಲಿಂದನೇ ನಮ್ಮ ಊರಿಗೆ ಹೋಗೋದು. ನಮ್ಮ ಊರಿಗೆ ಹೋಯ್ತಾ ಹೋಯ್ತಾ ಫಸ್ಟ್ ಸಿಗೋದೇ ಈ ಮನೆಗಳು. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ನಮ್ಮೂರಲ್ಲಿ ಮನೆಗಳನ್ನ. ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ಆವಾಗಿನ ಕಾಲದಲ್ಲೆಲ್ಲ ಹಂಚಿನ ಮನೆ, ಇವಾಗೆಲ್ಲ RCC ಮನೆ ಕಟ್ಕೊಂಡು ಚೆನ್ನಾಗವ್ರೆ. ಇವರಿಬ್ರು ಮನೆ ಏನೋ ಸಿಕ್ಬಿಡ್ತು, ಇವಾಗ ಹೋಯ್ತಾ ಇದ್ದಾರೆ ನೋಡಿ. ಅವ್ರ ಮನೆ ಅಲ್ಲೇ ಹತ್ರ, ಹಂಗಾಗಿ ಹೊಂಟೋಗ್ಬಿಡ್ತಾರೆ. ನಾವಿಬ್ಬರು ಇನ್ನೂ ಕೆಳಗೆ ಹೋಗಬೇಕು, ನಾನು ಮತ್ತು ನಮ್ಮ ಅಕ್ಕ. ದೀಪ್ಸ್, ದೀಪ್ಸ್, ಇಲ್ಲಿ ನೋಡು ದೀಪ್ಸ್. ನೋಡಿ ಫ್ರೆಂಡ್ಸ್, ಇವನು ಒಬ್ಬ ಅಣ್ಣನ ನನ್ನ ಬಿಟ್ಬಿಟ್ಟು ಮನೆ ಸಿಕ್ತು ಅಂದ್ಬಿಟ್ಟು ಬಿಟ್ಬಿಟ್ಟು ಒಂಟೆ ಹೋಯ್ತವನು ನೋಡಿ ಫ್ರೆಂಡ್ಸ್ ಅವನು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಇದು ನೋಡಿ, ಇದು ನಮ್ಮ ಹೊಲ. ಇದು ನಮ್ಮ ಮನೆ ಬಂದು ಕೆಳಗಡೆ ಇರೋದು, ಆದರೆ ನಮ್ಮ ಹೊಲ ಮೇಲೈತೆ. ಇಲ್ಲಿಂದ ಹಿಡ್ದು ಅಲ್ಲಿ ಆಲದ ಮರ ಐತಲ್ಲ, ಅಲ್ಲಿ ಗಂಟನೂ ನಮ್ಮದೇ ಹೊಲ ಇದು ಫುಲ್ಲು. ನಾನು 3 ವರ್ಷ ಇದ್ದಾಗ ಓದ್ತಿದ್ದ ಅಂಗನವಾಡಿ ಇದು. ನಾನು ಈ ಅಂಗನವಾಡಿಲೇ ಓದಿದ್ದು 3 ವರ್ಷದಲ್ಲಿದ್ದಾಗ. ಚಿಕ್ಕ ವಯಸ್ಸಲ್ಲಿ ಅಂಗನವಾಡಿಗೆ ಹಾಕಿದ್ರು. ಅಂಗನವಾಡಿ ಪಕ್ಕನೇ ನಮ್ಮ ಸ್ಕೂಲು. 1ನೇ ಕ್ಲಾಸಿಂದ 5ನೇ ಕ್ಲಾಸ್ ಗಂಟ ಓದಿದೆ. 5 ವರ್ಷ ಈ ಸ್ಕೂಲಲ್ಲೇ ಓದಿದೆ. ನಮ್ಮೂರು ಸ್ಕೂಲು ಇದು. ಚೆನ್ನಾಗೈತೆ. ಇವಾಗ ಸ್ವಲ್ಪ ಗಿಡ ಎಲ್ಲ ಬೆಳ್ಕೊಬಿಟ್ಟೈತೆ. ಆವಾಗೆಲ್ಲ ಇದು ಮಾಡ್ತಿದ್ದೋ, ಕೀಳ್ತಿದ್ದೋ. ಚೆನ್ನಾಗೈತೆ ನಮ್ಮ ಸ್ಕೂಲ್. ಇಲ್ಲಂತೂ ತುಂಬ ಮೆಮೊರೀಸ್ ಐತೆ ಸ್ಕೂಲಲ್ಲಿ. ಆಗಿದ್ದಿದ್ದು 1ರಿಂದ 5ನೇ ಕ್ಲಾಸ್ ಗಂಟ 3 ಜನ ಹುಡುಗರು, ಒಂದು ಹುಡುಗಿ. ಅದ್ರಲ್ಲಿ ನಾನು ಒಬ್ಬಳೇ ಹುಡುಗಿ ಇದ್ದಿದ್ದು. ಹಾಂ, ಸ್ಕೂಲೆಲ್ಲ ನೋಡ್ಕೊಂಡು ಮುಂದಕ್ಕೆ ನಡ್ಕೊಂಡು ಬರ್ತಾ ಇದ್ದೀವಿ. ನಡ್ಕೊಂಡು ನಡ್ಕೊಂಡು ಸಿಂಚುನು ಕರ್ಕೊಬತ್ತಾ ಇದ್ದೀನಿ. ಊರೆಲ್ಲ ನೋಡ್ಕೊಂಡು ಇವಾಗ ಅಲ್ಲೊಬ್ರು ಅಕ್ಕ ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ಇವಾಗ ನಮ್ಮೂರು ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ ನಡ್ಕೊಂಡು ಹಂಗೇನೆ. ಇದು ನಮ್ಮ ಗಣಪತಿ ದೇವಸ್ಥಾನ.
ಇದು ಮಾರಮ್ಮನ ದೇವಸ್ಥಾನ. ಮಕ್ಳಿಗೆ ತಂಬು ತೋರಿಸ್ತೀವಲ್ಲ ಅಮ್ಮ ಆದಾಗ, ಅದೇ ಮಾರಮ್ಮನ ದೇವಸ್ಥಾನ ನೋಡಿ. ಹಂಗೆ ಮುಂದೆ ಬಂದರೆ ನಮ್ಮ ಬಾಸ್ ಆಂಜನೇಯನ ದೇವಸ್ಥಾನ ಸಿಗ್ತದೆ. ನಮ್ಮ ಬಾಸ್ ಅಂದರೆ ಎಲ್ರಿಗೂ ಇಷ್ಟ. ಅದರಲ್ಲಂತೂ ನನಗಂತೂ ನಮ್ಮ ಬಾಸ್ ಅಂದರೆ ತುಂಬ ಇಷ್ಟ. ನಮ್ಮೂರ ದೇವಸ್ಥಾನ ಎಲ್ಲ ನೋಡ್ಕೊಬಂದರೆ ಇವಳು ನನ್ನೇ ಬಿಟ್ಬಿಟ್ಟು ಹೋಯ್ತವಳೆ ಅವ್ರ ಮನೆ ಸಿಕ್ತು ಅಂತ. ಅವ್ರ ಮನೆ ಏನೋ ಸಿಕ್ಬಿಡ್ತು, ಅವಳೇನೋ ಬಿಟ್ಬಿಟ್ಟು ಹೊಂಟೋಯ್ತಾಳೆ. ನಂದು ಇನ್ನೂ ಮನೆ ಕೆಳಗಡೆಗೈತೆ, ಇನ್ನೂ ಸ್ವಲ್ಪ ದೂರ ಹೋಗ್ಬೇಕು ನಾವು ಮನೆಗೆ ಹೋಗ್ಬೇಕಂದ್ರೆ. ಸಿಂಚು ಮನೆ ಸಿಕ್ತು, ಹೋಯ್ತಾ ಇದ್ದಾಳೆ. ನಾಚ್ಕೋತಾವಳು ಸ್ವಲ್ಪ ನಮ್ಮ ಹುಡುಗಿ. ಸಿಂಚು, ಸಿಂಚ್ ನೋಡಿಲ್ಲಿ ಸಿಂಚು, ಬಾಯ್ ಬಾಯ್ ಸಿಂಚು ಬಾಯ್. ಸಿಂಚುನ್ ಬಿಟ್ಬಿಟ್ಟು ಇವಾಗ ನಾನು ನಡ್ಕೊಂಡು ಹೋಯ್ತಾ ಇದ್ದೀನಿ. ಹೋಯ್ತಾ ಇದ್ರೆ ಎಲ್ಲರೂ ನನ್ನೇ ನೋಡ್ತವ್ರೆ, ಇವಳು ವೀಡಿಯೋ ಮಾಡ್ತಾವಳಲ್ಲಪ್ಪ ಅಂತ ನೋಡ್ತಾವ್ರೆ ಎಲ್ಲರೂ ನನ್ನೇ. ಹಂಗೆ ಹೋಗ್ತಾ ಹೋಗ್ತಾ ಮಕ್ಳುಗಳು ಸಿಗ್ತಾರೆ. ಮಕ್ಳುಗಳು ನೋಡಿ ತುಂಬ ಖುಷಿ ಆಯಿತು. ಅದರಲ್ಲಂತೂ ಈ ಪಾಪು ಅಂತೂ ನೋಡಿ ತುಂಬ ಖುಷಿ ಆಯಿತು. ತುಂಬ ಕ್ಯೂಟ್, ಮುದ್ದು ಮುದ್ದಾಗವಳೆ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ.
ಕೊನೆಗೂ ನೋಡಿ ಗಾಯ್ಸ್, ನಮ್ಮ ಮನೆ ಸಿಕ್ಕೇ ಬಿಡ್ತು. ಮುಂದೆ ಮುಂದೆ ಅಲ್ಲೇ ಬ್ಲೂ ಮನೆ ಕಾಣಿಸ್ತೈತಲ್ಲ, ಅದೇ ನಮ್ಮ ಮನೆ. ಬಂದೇ ಬಿಟ್ಟೆ ನಮ್ಮ ಮನೆ. ಇದು ನಮ್ಮ ಮನುಜಕ್ಕ ಅವ್ರ ಮನೆ. ಆ ಬ್ಲೂ ಮನೆಯೇ ನಮ್ಮ ಮನೆ. ಬಡವ್ರ ಮನೆ, ಏನು ಮಾಡೋಕ್ಕಾಗಲ್ಲ. ಇನ್ನೂ ಮನೆ ಕಟ್ಟಿಲ್ಲ, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದಲ್ಲ ಒಂದಿನ ಕಟ್ಟೇ ಕಟ್ತೀವಿ. ಬಡವ್ರ ಮಕ್ಕಳು ಎಲ್ಲ ಸಪೋರ್ಟ್ ಮಾಡಿ. ಇವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.